ಭಾರತೀಯ ವಾಯುದಳದಲ್ಲಿ ಸುದೀರ್ಘ ಹದಿನಾಲ್ಕು ವರ್ಷಗಳ ಕಾಲ ವಿಮಾನ ಚಾಲಕರಾಗಿ ಸೇವೆ ಸಲ್ಲಿಸಿ ತವರಿಗೆ ಬಂದ ಮಾಜಿ ವಿಂಗ್ ಕಮಾಂಡರ್ ಯತಿನ್ ಎಸ್ ನಾಯ್ಕ್ ಹಾಗೂ ಅವರ ತಾಯಿ ಸಾವಿತ್ರಿ ಅವರನ್ನ ಕಾಸರಗೋಡಿನಲ್ಲಿ ಮಾಜಿ ಸೈನಿಕರ ಸಂಘದಿಂದ ಸನ್ಮಾನಿಸಲಾಯಿತು. ಭಾರತೀಯ ವಾಯುದಳದಲ್ಲಿ ಸುದೀರ್ಘ ಹದಿನಾಲ್ಕು ವರ್ಷಗಳ ಕಾಲ ವಿಮಾನ ಚಾಲಕರಾಗಿ ಸೇವೆ ಸಲ್ಲಿಸಿ ತವರೂರಾದ honnavara ತಾಲೂಕಿನ ಕಾಸರಗೋಡಿಗೆ ಆಗಮಿಸಿದ ಮಾಜಿ ವಿಂಗ್ ಕಮಾಂಡರ್ ಯತಿನ್ ಎಸ್ ನಾಯ್ಕ್ ಹಾಗೂ ಅವರ ತಾಯಿ ಸಾವಿತ್ರಿ ಎಸ್ ನಾಯ್ಕ್ ಅವರನ್ನ ಮಾಜಿ ಸೈನಿಕರ ಸಂಘದಿಂದ ಅವರ ಸ್ವಗೃಹದಲ್ಲಿ ಸನ್ಮಾನಿಸಲಾಯಿತು. ಸಂಘದ ಅಧ್ಯಕ್ಷರಾದ ಅಶೋಕ್ ಎಸ್ ನಾಯ್ಕ್, ಗೌರವಾಧ್ಯಕ್ಷ ವಾಮನ ಎಸ್ ನಾಯ್ಕ್, ಉಪಾಧ್ಯಕ್ಷ ತಿಮ್ಮಪ್ಪ ಗೌಡ, ಕಾರ್ಯದರ್ಶಿ ರಾಜೇಶ್ ಕೆ ನಾಯ್ಕ್, ಖಜಾಂಚಿ ರವಿ ಎನ್ ನಾಯ್ಕ್ ಈ ವೇಳೆ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಭಾರತೀಯ ವಾಯುದಳದಲ್ಲಿ ಪೈಲಟ್ ಆಗಿ ಸೇವೆ ಸಲ್ಲಿಸಿದ ವಿಂಗ್ ಕಮಾಂಡರ್ ಯತಿನ್ ಎಸ್ ನಾಯ್ಕ್ ಅವರು ಮೊಟ್ಟ ಮೊದಲಿಗರು ಎಂಬ ಹೆಮ್ಮೆ ಹಾಗೂ ಸಂತೋಷ ನಮಗಿದೆ. ಇವರ ನಿವೃತ್ತಿ ಜೀವನ ಸುಖಮಯವಾಗಲಿ ಎಂದು ಹಾರೈಸಿದರು. ಸನ್ಮಾನ ಸ್ವೀಕರಿಸಿದ ಮಾಜಿ ವಿಂಗ್ ಕಮಾಂಡರ್ ಯತಿನ್ ನಾಯ್ಕ್ ಮಾತನಾಡಿ, ಸಂಘದ ವತಿಯಿಂದ ಸನ್ಮಾನಿಸಿ ಸ್ವಾಗತ ಮಾಡಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿ, ನಾನು ಈ ಸಂಘಕ್ಕೆ ಚಿರಋಣಿಯಾಗಿ ಮುಂದಿನ ದಿನಗಳಲ್ಲಿ ನನ್ನಿಂದ ಸಹಾಯ ಸಹಕಾರ ನೀಡುತ್ತೇನೆ ಎಂದು ಹೇಳಿದರು. ಈ ವೇಳೆ ಗಜಾನನ ನಾಯ್ಕ್, ಶ್ರೀನಿವಾಸರಾವ್, ಉಮೇಶ್ ನಾಯ್ಕ್, ರವಿ ನಾಯ್ಕ್, ಮಂಕಿಯ ಅಶೋಕ್ ಪ್ರಭು, ಉಲ್ಲಾಸ್ ನಾಯ್ಕ್, ಅಶೋಕ್ ಎನ್ ನಾಯ್ಕ್ ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.